ಆರ್ ಸಿ ಬಿ ತಂಡಕ್ಕೆ ಬಿತ್ತು ದೊಡ್ಡ ಹೊಡೆತ. ಸ್ಟಾರ್ ಆಟಗಾರ devdutt Padikkal I P ಎಲ್ಲಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಆರ್ ಸಿ ಬಿ ತಂಡಕ್ಕೆ ಹೊಸ ಆಟಗಾರ ಎಂಟ್ರಿ. devdutt Padikkal ಅವರು ಆರ್ ಸಿ ಬಿ ತಂಡಕ್ಕೆ ಸೂಪರ್ ಆಗಿ ಆಡ್ತಿದ್ರು. ನಂಬರ್ ತ್ರೀಯಲ್ಲಿ ಬೆಂಕಿಯಾಗಿ ಪರ್ಫಾರ್ಮೆನ್ಸ್ ಕೊಡ್ತಿದ್ರು. ಈಗ ಹ್ಯಾಮ್ಸ್ಟ್ರಿಂಗ್ ಇಂಜುರಿಯಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಆರ್ ಸಿ ಬಿ ತಂಡಕ್ಕೆ mayank agrwal ಎಂಟ್ರಿ ಕೊಟ್ಟಿದ್ದಾರೆ. devdutt Padikkal ಅವರನ್ನು ಮಿಸ್ ಮಾಡ್ಕೋತೀವಿ. ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಸುಮಾರು ಪಂದ್ಯಗಳು ಸೂಪರ್ ಆಗಿ ಆಡಿದ್ದಾರೆ. ಸದ್ಯಕ್ಕೆ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಆರ್ ಸಿ ಬಿ ತಂಡಕ್ಕೆ ಮಯಾಂಕ್ ಎಂಟ್ರಿ. devdutt Padikkal ಜಾಗದಲ್ಲಿ ಹ್ಯಾಮ್ಸ್ಟ್ರಿಂಗ್ ಇಂಜುರಿಯಿಂದ devdutt Padikkal ಹೊರಗೆ. Get well soon D D P. D D P ಬೆಂಕಿ ಪ್ಲೇಯರ್ ನಿಮಗೆ ಗೊತ್ತು, ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಡ್ತಿದ್ರು. ಈಗ ರೂಲ್ಡ್ ಔಟ್ ಆಗಿದ್ದಾರೆ. ಅವ್ರ ಜಾಗಕ್ಕೆ mayank agrwal ಬಂದಿದ್ದಾರೆ. ಹನ್ನೆರಡು ವರ್ಷದ ನಂತರ mayank agrwal ಅವರು ಆರ್ ಸಿ ಬಿ ತಂಡಕ್ಕೆ ಆಡ್ತಾ ಇದ್ದಾರೆ. ನಿಮಗೆ ಗೊತ್ತು, ಮಯಾಂಕ್ ಅಗರ್ವಾಲ್ಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಓಪನಿಂಗ್ ಪ್ಲೇಯರು, ನಂಬರ್ ತ್ರೀ ಆಡ್ತಾರೆ. ಕಾದು ನೋಡಬೇಕಾಗುತ್ತೆ. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. Mayank entry, Devdutt Padikkal ruled out. Big breaking news. In form devdutt Padikkal ಆಚೆ ಹೋಗಬೇಕಾಗುತ್ತೆ. ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ. Kannada sports expert ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಮುಂದಿನ ಪಂದ್ಯಕ್ಕೆ ಆರ್ ಸಿ ಬಿ ಪ್ಲೇಯಿಂಗ್ ಲೆವೆನಲ್ಲಿ ದೊಡ್ಡ ಬದಲಾವಣೆ ಇದೆ. ಹೇಜಲ್ವುಡ್ ಎಂಟ್ರಿ ಕೊಡಬೇಕು. devdutt Padikkal ಔಟ್ ಜಾಗದಲ್ಲಿ ಯಾರು ಬರ್ತಾರೆ ಕಾದು ನೋಡಬೇಕು. ಬೆತಲ್ ಜಾಗದಲ್ಲಿ ಸಾಲ್ಟ್ ಬರ್ತಾರೆ, ಅದು ಕೂಡ ನೋಡಬೇಕಾಗುತ್ತೆ. ಕ್ವಶನ್ ಮಾರ್ಕ್, ಸಂಕಷ್ಟ ಎಲ್ಲ ಕೂಡ ಕಾದಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.